ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಎಪ್ಪತ್ತೆರಡನೇ ಐಎಫ್ಸಿ ಮತ್ತು ಐಎಫ್ಇಎಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಘಟನಾ ಸಮಿತಿ ಮತ್ತು ರಾಷ್ಟ್ರೀಯ ಮಂಡಳಿ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಫೌಂಡ್ರಿ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಲಾಯಿತು. ಇಂದು ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂಬತ್ತು ಮೂವತ್ತಕ್ಕೆ ಬೆಂಗಳೂರು ಅಂತಾರಾಷ್ಟ್ರೀಯ ಪ್ರದರ್ಶನ ಕೇಂದ್ರದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎನ್ ಮುತ್ತುಕುಮಾರ್, ಅಧ್ಯಕ್ಷರು ಮತ್ತು ಸಿಇಒ ಮೆರಿಟರ್ ಎಎಲ್ ಇಂಡಿಯಾ, ಶ್ರೀ ಗಿರೀಶ್ ಡಿಎಂ, ಭಾರತ ವೋಲ್ವೋ ಗ್ರೂಪ್ ಫ್ರಾಂಚೈಸಿಂಗ್ ಉಪಾಧ್ಯಕ್ಷರು ಮತ್ತು ಮುಖ್ಯಸ್ಥರು. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀ ಆಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ seven double nine six eight two seven two five six ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
From various domains. So without further delay, ladies and gentlemen, let us have the pleasure of listening to the opening remarks.
And Foundry Exhibition. The moment I entered these premises of Bangalore International Exhibition Center, I was remembering those who have given a thought and designed this. One of them was my ex-boss and also a foundryman, Mister N. Ramchandra, along with him Mister Srinivasan of Machine Tool India. I think I pay my tributes to them for their vision and uh, the de- excellent design they have given to this place.
Indian Institute of Foundrymen, which was set up in nineteen fifty.
To participate, celebrate, network, prospect our business, have fun. That's important. And I'm sure that what this team has put together, this will be a reality. As the O C chair, Mister Rudregowda, said, there's no doubt that the Indian foundry industry is now the sunrise industry of the country.
ಎಲ್ರಿಗೂ ನಮಸ್ಕಾರ. Sorry. Good morning to all. Good morning. Esteemed chief guest, Doctor N. Muthukumar, President and C O O. The meticulous planning by the organizing committee for the seventy-second Indian Foundry Congress and IFEX twenty twenty-four is aimed at doing justice to the theme of unleashing the opportunities. With thousand five hundred plus registered delegates, sorry, we had to say no to the registration after thirty-first of December because of the various other reasons. From the Institute of Indian Foundrymen flagship event ಆದಂತಹ seventy second I F C ಮತ್ತು Indian Foundry Exhibition twenty twenty ಫೋರ್ನ ಉದ್ಘಾಟನೆ ಆಗಿದೆ. ಇದರ ಮೂಲ ಉದ್ದೇಶ ಒಂದು ನಮ್ಮ ಫೌಂಡ್ರಿ ಇಂಡಸ್ಟ್ರಿಯಲ್ಲಿ ನಡೀತಿರುವಂತಹ ಹೊಸ ಹೊಸ ಇನ್ನೋವೇಷನ್ಸ್ ಮತ್ತು ಎಕ್ಸ್ಪೋರ್ಟ್ ಮಾರ್ಕೆಟ್, ಹೊರದೇಶಕ್ಕೆ ಯಾವ ರೀತಿಯ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಮತ್ತು ಮ್ಯಾನೇಜ್ಮೆಂಟ್ ಸೆಷನ್ಸ್ ಸಹ ಇಂಡಿಯನ್ ಫೌಂಡ್ರಿ ಕಾಂಗ್ರೆಸ್ಸಲ್ಲಿ ಇರ್ತದೆ. ಅದೇ ರೀತಿ ಈ ಇಂಟರ್ನ್ಯಾಷನಲ್ ಫೌಂಡ್ರಿ ಎಕ್ಸಿಬಿಷನಲ್ಲಿ ನೀವು ಹೊಸ ಹೊಸ ಆಟೋಮೇಷನ್ ಬಗ್ಗೆ ಇರ್ಬೋದು, ಡಿಜಿಟಲೈಸೇಷನ್ ಬಗ್ಗೆ ಇರ್ಬೋದು, ಮತ್ತು ನಮ್ಮ ಫೌಂಡ್ರಿ ಎಕ್ವಿಪ್ಮೆಂಟ್ಸಲ್ಲಿ ಆಗುತ್ತಿರುವಂತಹ ಲೇಟೆಸ್ಟ್ ಡೆವಲಪ್ಮೆಂಟ್ ಬಗ್ಗೆ.
ಭಾರತ ಲೋಹ ಶಿಲ್ಪದಲ್ಲಿ ಅತ್ಯಂತ ಹೆಸರು ಮಾಡಿದಂಥ ಒಂದು ದೇಶ. ನಮ್ಮ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಉಕ್ಕಿಡಿದ ಇರತಕ್ಕಂಥ ಕಬ್ಬಿಣದ ಸ್ತಂಭ ಇದೆ ದೆಹಲಿಯಲ್ಲಿ, ಕೊಲ್ಲೂರಿನಲ್ಲಿ ದೀಪಸ್ತಂಭ ಇದೆ. ಮತ್ತು ನಮ್ಮ ಜನಗಳಲ್ಲಿ ಯಾವ ರೀತಿಯ ಕೌಶಲ್ಯ ಇದೆ ಅಂದರೆ, ರಸ್ತೆ ಪಕ್ಕದಲ್ಲೇ ಕ್ಷಣ ಮಾತ್ರದಲ್ಲಿ ವಿಶೇಷವಾದ ವಿಗ್ರಹಗಳನ್ನು ಕರಗಿಸಿ ಅದಕ್ಕೆ ಎರಕ ಹೊಯ್ದು ನಮಗೆ ಹತ್ತು ಹದಿನೈದು ನಿಮಿಷದಲ್ಲಿ ಕೊಡುತ್ತೆ. ಇದು ನಮ್ಮ ವೈಭವ, ನಮಗಿರ್ತಕ್ಕಂಥ ಕಲೆ. ಈಗ ಇದಕ್ಕೆ ಒಂದು ನವೀನ ರೂಪ ಬರ್ತಾ ಇದೆ. ಭಾರತ ಮತ್ತೊಮ್ಮೆ ಇಡೀ ಪ್ರಪಂಚದಲ್ಲಿ ಈ ಎರಕಗಳನ್ನು, ಅಂದರೆ ಕಾಸ್ಟಿಂಗ್ ಸಪ್ಲೈ ಮಾಡೋದರಲ್ಲಿ ಎರಡನೇ ಸ್ಥಾನದಲ್ಲಿದೆ, ಚೈನಾ ಮೊದಲನೇ ಸ್ಥಾನದಲ್ಲಿದೆ.
ಈ ಎರಕಗಳು ಅಂದರೆ ನಮ್ಮ ಕಾಸ್ಟಿಂಗ್ಸ್ ಎಲ್ಲೆಲ್ಲಿ ಉಪಯೋಗ ಮಾಡುತ್ತೆ ಅಂದರೆ, ಅಡುಗೆ ಮನೆ ದೋಸೆ ಹಂಚಿನಿಂದ ಹಿಡಿದು ಏರೋಪ್ಲೇನ್ನಲ್ಲಿ ಉಪಯೋಗಿಸುವಂಥ ಪ್ರತಿಯೊಂದು ಪಾರ್ಟು ಕೂಡ ಒಂದಲ್ಲ ಒಂದು ಕಾರಣಕ್ಕೆ ಫೌಂಡ್ರಿ ಬರಲೇಬೇಕು. ಹಾಗಾಗಿ ಕಳೆದ ಎಪ್ಪತ್ತೆರಡು ವರ್ಷದಿಂದ ಈ ಒಂದು ಫೌಂಡ್ರಿ ಬಗ್ಗೆ ಜನಗಳಿಗೆ ತಿಳುವಳಿಕೆ ಕೊಡುವಂಥದ್ದು, ಯುವಕರನ್ನ ಹೆಚ್ಚು ಹೆಚ್ಚು ಈ ಕ್ಷೇತ್ರಕ್ಕೆ ಆಕರ್ಷಣೆ ಮಾಡುವಂಥದ್ದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.